ಜಿಲ್ಲಾಧ್ಯಕ್ಷಗಳು ಬಂದಿರಿ. ನಿಮ್ಮ ನುಡಿನಮನಗಳನ್ನು ಸಲ್ಲಿಸಲಿಕ್ಕೆ ಸಮಯದ ಅಭಾವ ಇರೋದ್ರಿಂದ ನಾನು ನಿರ್ವಹಣಾ ಸಮಿತಿಯ ಸದಸ್ಯನಾಗಿ ವಿಷಾದವನ್ನು ವ್ಯಕ್ತಪಡಿಸ್ತಾ, ಲೇಟಾಗಿ ಕಾರ್ಯಕ್ರಮ ಪ್ರಾರಂಭ ಆಯಿತು, ಅದನ್ನು ತಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಿ. ಇನ್ನೂ ನಮ್ಮ ಪೂಜ್ಯ ಬಂತೇಜಿಯವರ ಮಾತುಗಳನ್ನು ನಾವು ಕೇಳಬೇಕಾಗಿದೆ, ಅವರ ಆಶೀರ್ವಚನವನ್ನು ನಾವು ಕೇಳಬೇಕಾಗಿದೆ. ನಾನಾದರೂ ಕಡೆಗೆ ಒಂದೇ ಒಂದು ಮಾತು ಹೇಳೋದಿಷ್ಟೇ, ಚೆನ್ನಕೃಷ್ಣಪ್ಪನವರು ನೀವು ಎಲ್ಲರ ಪಾಲಿಗೆ ಹೋರಾಟದ ಒಡನಾಡಿಯಾಗಿದ್ದರೆ ನನ್ನ ಪಾಲಿಗೆ ಸ್ವಂತ ನನ್ನ ಅಣ್ಣನಾಗಿದ್ದರು. ಪ್ರತಿ ಸಂದರ್ಭದಲ್ಲೂ ಕೂಡ ಒಬ್ಬ ಅಣ್ಣನಾಗಿ ನನ್ನ ಹೋರಾಟಗಳಲ್ಲಿ ನಿಂತ್ಕೊಂಡು ನನಗೆ ಮಾರ್ಗದರ್ಶನ ಮಾಡ್ತಾಯಿದ್ರು. ಅವರಲ್ಲಿದ್ದು ನಾನು ಅನ್ನೋದಕ್ಕಿಂತ ನಾವು ಅನ್ನೋ ಭಾವನೆ ಅವರಲ್ಲಿತ್ತು. ಆ ನಾವು ಅನ್ನೋ ಭಾವನೆ, ಆ ಮಾತೃ ಹೃದಯ ನಮ್ಮೆಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ದಾರಿದೀಪ ಆಗಲಿ. ಮತ್ತೆ ಒಂದೇ ಒಂದು ಚೀನಾ ರಾಮಣ್ಣ ಕೂಡ ಪ್ರಸ್ತಾಪ ಮಾಡಿದ್ರು, ನಾವೆಲ್ಲ ಇವತ್ತು ಅವ್ರಿಗೆ ನುಡಿನಮನವನ್ನು ಸಲ್ಲಿಸಿದ್ದೀವಿ. ಅವರ ಆಸೆ ಏನಿತ್ತು, karnataka ಸಮತಾ ಸೈನಿಕ ದಳ ಅವರ ಹೋರಾಟ ಮತ್ತೆ karnataka ಸಮತಾ ಸೈನಿಕ ದಳದ ಆ ಹೋರಾಟದ ಮುಂಚೂಣಿಯತ್ವವನ್ನು ನಾವು ಎಂದಿಗೂ ಕೆಳಗಡೆ ಬೀಳಲಿಕ್ಕೆ ಬಿಡಬಾರ್ದು. ನಿಜವಾಗ್ಲೂ ನಾವು ಏನೋ ಅವ್ರಿಗೆ ಒಂದು ಬದ್ಧತೆ ತೋರಿಸೋದಾದ್ರೆ ಅವರ ಹೋರಾಟಗಳನ್ನ karnataka ಸಮತಾ ಸೈನಿಕ ದಳದ ಹೆಸರಲ್ಲಿ ನಾವು ನೀವೆಲ್ಲ ಸೇರಿ ಮುಂದುವರಿಸೋದ್ರ ಮುಖಾಂತರ ಅವರ ಆಸೆಯನ್ನ ಸದಾ ಜೀವಂತವಾಗಿಡೋಣ. ಬಂದಿರುವಂಥ ಎಲ್ಲ karnataka ಸಮತಾ ಸೈನಿಕ ದಳದ ದಳದ ಎಲ್ಲ ನನ್ನ ಬಂಧುಗಳು ಹೇಳಕ್ಕೆ ಇಷ್ಟಪಡ್ತೀನಿ, ನಾವೆಲ್ಲ ಕೂಡ ನಿಮ್ಮ ಜೊತೆ ಸದಾ ಇರ್ತೇವೆ, ನಿಮ್ಮ ಹೋರಾಟದ ಜೊತೆ ನಾವು ಕೂಡ ಇರ್ತೇವೆ ಅನ್ನುವಂಥ ಮಾತನ್ನ ಹೇಳಿ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ.